ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಸಾಮಾನ್ಯ ವಿಜ್ಞಾನದ ರಸಪ್ರಶ್ನೆಗಳು ಎಮ್ ಸಿ ಕ್ಯೂ ಕ್ವಶನ್ಸ್ಗಳನ್ನು ಇಲ್ಲಿ ಸಾಕಷ್ಟು ವಿಡಿಯೋಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಅಪ್ಲೋಡ್ ಮಾಡಿದ್ದೀನಿ. ಆ ಎಲ್ಲ ವಿಡಿಯೋಗಳು ನಿಮಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣವೇ T E T classes two thousand twenty five ಒಳಗಡೆ ನಿಮ್ಗೆ ಸಾಕಷ್ಟು ವಿಜ್ಞಾನದ ಪ್ರಶ್ನೆಗಳು ಏನಾಗ್ತವಪ್ಪ ಅಂದ್ರೆ ಸಿಗ್ತವೆ. ಹಾಗಾದ್ರೆ ಪ್ರಶ್ನೆ ಯಾವ ಥರ ಇದಾವೆ ಅಂತೇಳಿ ನೋಡ್ಕೋತಾ ಬರೋಮ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಡಿ ಪಿ ಟಿ ಲಸಿಕೆ ಹಾಕುವುದು ಈ ರೋಗಗಳ ವಿರುದ್ಧ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದಕ್ಕಾಗಿ ಅಂತ ಪ್ರಶ್ನೆ ಇದೆ. ಹಾಗಾದ್ರೆ ಈ ಡಿಪ್ತೀರಿಯಾ ಅಂತೇಳಿ ಕರಿತೇವೆ ಇದನ್ನ. ಹಾಗಾದ್ರೆ ಡಿಪ್ತೀರಿಯಾ, ಪರ್ಟ್ಯುಸಿಸ್ ಮತ್ತು ಟೆಟಾನಸ್ ಅಂತೇಳಿ ಈ ರೋಗ ರೋಗಗಳ ವಿರುದ್ಧ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಸಲುವಾಗಿ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಈ ಮಂಗನಬಾವು ಅಂತೇಳಿ ಕರಿತೀವಿ, ಮಂಪ್ಸ್ ಅಂತ ಕೂಡ ಕರೀತಾರೆ ಇಂಗ್ಲೀಷ್ನಾಗ. ಹಾಗಾದ್ರೆ ಈ ಮಂಗನಬಾವು ಕಾಯಿಲೆಗೆ ಯಾವುದರಿಂದ ಬರ್ತದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದು ಬ್ಯಾಕ್ಟೀರಿಯಾ ಅಂದೋ ಅಥವಾ ವೈರಾಣಿಂದೋ ಶಿಲೀಂಧ್ರದಿಂದ ಪ್ರೋಟೋಜೋದಿಂದ ಕ್ವಶನ್ಸ್ನ ಕೇಳಿದಾಗ ಇದೊಂದು ವೈರಸ್ನಿಂದ ಬರುವಂಥ ಒಂದು ರೋಗ. ಹೀಗಾಗಿ ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕೊಳವೆ ನೀರಿನಲ್ಲಿ ಸುಲಭವಾಗಿ ಕೊಳೆಯುವಂಥ ಸಾವಯವ ಪದಾರ್ಥಗಳಿರ್ತವೆ. ನೀರಿನ ತಾಣಗಳಲ್ಲಿ ಸರೋವರ ಅತಿಯಾದ ಪ್ರಮಾಣದ ಕೊಳಚೆ ಸೇರಿದಾಗ ಮೀನುಗಳು ಸಾಯುತ್ತವೆ. ಕಾರಣವೇನೆಂದರೆ ಮೀನುಗಳು ಯಾಕೆ ಸಾಯ್ತವೆ ಅಂತ ಹೇಳಿ ನೋಡ್ಕೋತ ಬಂದಾಗ ಕೊಳಚೆಯಲ್ಲಿರುವ ಬ್ಯಾಕ್ಟೀರಿಯಾ ರೋಗಕಾರಕಗಳು ಮೀನುಗಳನ್ನು ಕೊಳೆಯಿಸುತ್ತವೆ. ಕೊಳಚೆಯಲ್ಲಿರುವ ಬ್ಯಾಕ್ಟೀರಿಯಾ ರೋಗಕಾರಕಗಳು ಮೀನನ್ನು ಕೊಳೆಸುತ್ತವೆ. ನೆಕ್ಸ್ಟ್, ನೀರಿನಲ್ಲಿ ಕರಗಿರುವ ಆಮ್ಲಜನಕವನ್ನು ಬ್ಯಾಕ್ಟೀರಿಯಾಗಳು ಬಳಸಿಬಿಡುವುದರಿಂದ ಮೀನುಗಳು ಉಸಿರುಗಟ್ಟಿ ಸಾಯುತ್ತವೆ. ಹ್ಮ್ ಹಾಗಾದ್ರೆ ಸರಿ ಉತ್ತರ ಯಾವ್ದಪ್ಪ ಅಂದ್ರೆ ಆಪ್ಷನ್ಸ್ ಇದೆ ಕರೆಕ್ಟ್. ಆ ಏನಪ್ಪಾ ಅಂದ್ರೆ ನೀರಿನಲ್ಲಿರುವ ಕರಗಿರುವಂಥ ಆಮ್ಲಜನಕವನ್ನು ಬ್ಯಾಕ್ಟೀರಿಯಾಗಳು ಬಳಸಿಬಿಡ್ತವೆ ಜಾಸ್ತಿ. ಅವಾಗ ಮೀನುಗಳಿಗೆ ಏನಾಗಲ್ಲಪ್ಪ ಅಂದ್ರೆ ಉಸಿರಾಟಕ್ಕೆ ತೊಂದರೆ ಆಗ್ತದೆ. ಮೀನುಗಳು ಕಿವಿರುಗಳು ಅಂದ್ರೆ ಗಿಲ್ಸ್ ಮೂಲಕ ಉಸಿರಾಡ್ತಿರ್ತವೆ, ಅವು ಉಸಿರುಗಟ್ಟಿ ಏನಾಗ್ತಾವಪ್ಪ ಅಂದ್ರೆ ಸಾಯ್ತವೆ. ನೆಕ್ಸ್ಟು, ಎಚ್ ಐ ವಿಯು ಈ ಕೆಳಕಂಡ ಮೂಲಕ ದೇಹದ ಸ್ವಾಭಾವಿಕ ರೋಗ ನಿರೋಧಕ ಶಕ್ತಿಯನ್ನ ಕಡಿಮೆ ಮಾಡುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಯಾವುದು ಅಂತ ಹೇಳಿ ನೋಡ್ಕೊತ ಬಂದಾಗ option C is the right answer, T ಲಿಂಫೋಸೈಟ್ಗಳ ಮೇಲೆ ದಾಳಿ ಮಾಡುವ ಮೂಲಕ. ನೆಕ್ಸ್ಟ್ ಪ್ರಶ್ನೆ, ಆಲ್ ಬೆಂಡಾಜೋಲ್ ಮತ್ತು ಡೈ ಇಥೈಲ್ ಕಾರ್ಬೋ ಕಾರ್ಬಜಿನ್ಗಳನ್ನು ಕೆಳಕಂಡ ರೋಗವನ್ನು ತಡೆಗಟ್ಟುವುದಕ್ಕಾಗಿ ಕರ್ನಾಟಕದ ಗೊತ್ತಾದ ಪ್ರದೇಶಗಳಲ್ಲಿ ವ್ಯಾಪಕವಾಗಿ ವಿತರಿಸಲಾಗುತ್ತದೆ. ಎಲ್ಲಿ ವಿತರಿಸಲಾಗುತ್ತದೆ? ಇದು ಎದರ ಸಲುವಾಗಿ ವಿತರಿಸಲಾಗ್ತದಪ್ಪ ಅಂದ್ರೆ ಆನೆಕಾಲು ರೋಗಕ್ಕೆ ಸಂಬಂಧಪಟ್ಟಂತೆ. ನೆಕ್ಸ್ಟ್, ಈ ಕೆಳಗಿನ ಯಾವುದನ್ನು ಹೊರತುಪಡಿಸಿ ಸೊಳ್ಳೆಗಳ ಪ್ರಸಾರ ಮಾಡುತ್ತವೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಯಾವುದನ್ನು ಹೊರತುಪಡಿಸಿ ಸೊಳ್ಳೆಗಳು ಪ್ರಸಾರ ಮಾಡ್ತಾವಪ್ಪ ಅಂದ್ರೆ ಲೇಸ್ ಮೆನಾ ಮೆನಿಯಾಸಿಸ್ ಅಂತ ಕರಿತೀವಿ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ.
ಎರೆಗೊಬ್ಬರ ತಯಾರಿಕೆ ಬಳಕೆ ಆಗುವ ಎರೆಹುಳಗಳು ಯಾವುವು ಅಂತ ಕರಿತೀವಿ. ಹಾಗಾದರೆ ಎರೆಹುಳಗಳನ್ನು ರೈತನ ಮಿತ್ರ ಅಂತಲೂ ಕೂಡ ಕರೀತಾರೆ. ಹ್ಮ್ ನೆಕ್ಸ್ಟ್ ನೋಡ್ರಿ, ಐಸೇನಿಯಾ ಪೆಟಿಡಾ, ನೆಕ್ಸ್ಟ್ ಲುಂಬ್ರಿಕ್ರೂಸ್ ವೆಲ್ಲಸ್ ಅಂತ ಹೇಳಿ ಕರಿತೀವಿ, ರುಬೆಲ್ಲಸ್. ಹಾಗಾದರೆ ನೆಕ್ಸ್ಟ್ ಕನೋರಾ ಹ್ಯಾಬಿ ಹ್ಯಾಬ್ಡಿ ಸೆಲಗನ್ಸ್, ನೆಕ್ಸ್ಟ್ ಇವಕ್ಕನ್ನ ಪ್ಲಾಟಿ ಎಲ್ಮೆಂತಿಸ್ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಇದ್ರ ಒಳಗಡೆ ಸರಿ ಯಾವುದು ಅಂತೇಳಿ ನೋಡ್ಕೊತ ಬಂದಾಗ ಇದ್ರಾಗ ಎರಡು ಎ ಮತ್ತು ಎ ಮತ್ತು ಎ ಮತ್ತು ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ರೈಟ್ ಆನ್ಸರ್ನ ಹಾಕ್ರಿ. ನೆಕ್ಸ್ಟ್ ಕ್ವಶನ್ಸ್, ಇಂಟರ್ಫೆರಾನ್ಗಳು ಗ್ಲೈಕೋಟೋ ಪ್ರೋಟೀನ್ಗಳಾಗಿದ್ದು ಅವು ಡ್ಯಾಶ್ಗಳ ಸಂಶ್ಲೇಷಣವನ್ನು ಪ್ರಚೋದಿಸುತ್ತವೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದರೆ ಅವು ಪ್ರತಿ ವೈರಸ್ ಮತ್ತು ಪ್ರೋಟೀನನ್ನು ಪ್ರಚೋದಿಸುತ್ತವೆ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಹಕ್ಕಿ ಜ್ವರವನ್ನು ಯಾವ ವಿಧದ ಇನ್ಫ್ಲೂಯೆಂಜಾ ವೈರಸ್ ಅಂತೇಳಿ ಕರೀತಾರೆ? ಹಕ್ಕಿ ಜ್ವರ ಅಂತೇಳಿ ಇದು ಸಾಕಷ್ಟು ಸಲ ಎಕ್ಸಾಮ್ದ ಕ್ವಶನ್ಸ್ ಆಗಿದೆ. ಎಚ್ ಫೈವ್ ಎನ್ ಒನ್ ಅಂತೇಳಿ. ಅದೇ ಎಚ್ ಒನ್ ಎನ್ ಒನ್ ಅಂದ್ರೆ ಹಂದಿ ಜ್ವರ. ಓಕೆ, ನೆಕ್ಸ್ಟ್ ಕ್ವಶನ್, ಇಲ್ಲಿ ಕೆಲವು ರಾಸಾಯನಿಕಗಳಿದಾವೆ, ಅವಕ್ಕರ ಉಪಯೋಗಗಳು ಏನು ಅಂತೇಳಿ ಪಟ್ಟಿ ಒಂದು ಮತ್ತು ಪಟ್ಟಿ ಎರಡರ ಒಳಗಡೆ ಹೊಂದಿಸಬೇಕು. ಕಾರ್ಬೋಟೆಟ್ರಾಕ್ಲೋರೈಡ, ಅಯೋಡೋಫಾರ್ಮ, ಅಸಿಟೋನ, ಅಸಿಟಲಿನ. ಹಾಗಾದರೆ ಇದಕ್ಕೆ ಸರಿ ಉತ್ತರವನ್ನು ನಾವು ಹೊಂದಿಸಿ ನೋಡಿದಾಗ ಯಾವುದು ಹೊಂದದಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ, ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಯಾಕಪ್ಪ ಅಂದರೆ ಎ ಟು ಕಾರ್ಬನ್ ಟೆಟ್ರಾಕ್ಲೋರೈಡ ಬೆಂಕಿಯನ್ನು ನಂದಿಸುವುದು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ನಾವು ನೋಡ್ರಿ, ಅಯೋಡೋಫಾರ್ಮ ಸೋಂಕು ನಿವಾರಣೆ, ಅಸಿಟೋನ ಉಗುರು ಬಣ್ಣ ತೆಗೆಯೋದು, ನೆಕ್ಸ್ಟ್ ಅಸಿಟಲಿನ ಜೋಡಣೆ ಅಂದರೆ ವೆಲ್ಡಿಂಗ್ ಸಲುವಾಗಿ ಇದನ್ನು ಬಳಸ್ತಾರೆ. ಆಪ್ಷನ್ಸ್ ಮೂರು. ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಕೂಡ ಪಟ್ಟಿ ಒಂದು ಮತ್ತು ಅವರ ಅಧ್ಯಯನ. ಎಂಟಮಾಲಜಿ ಇದು ಕೀಟಗಳ ಕುರಿತು ಅಧ್ಯಯನ, ಹೀಗಾಗಿ ಒಂದೊಂದಕ್ಕೆ ಹೊಂದಿಸ್ಕೋತ ಹೋಗ್ಬೇಕು. ಎಂಟಮಾಲಜಿ ಅಂದರೆ ಕೀಟಗಳ ಕುರಿತು ಅಧ್ಯಯನವನ್ನು ಎ ಮೂರು ಇರಬೇಕು. ಎ ಮೂರು ಇರುವಂಥ ಆಪ್ಷನ್ಸ್ ಇಲ್ಲಿ ಅದಾವ, ಹುಡುಕ್ಬೇಕು. ಇನ್ನು ನೆಕ್ಸ್ಟ್ ಮೈಕಾಲಜಿ. ಮೈಕಾಲಜಿ ಇದು ಎದಕ್ಕೆ ಸಂಬಂಧಪಟ್ಟಿದೆ ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ, ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಇವಕ್ಕನ್ನ ಹೊಂದಿಸ್ಕೋತ ಬಂದ್ಬಿಡು ನೋಡ್ರಿ. ಹೊಂದಿಸ್ಕೋತ ಬಂದಾಗ ನಿಮ್ಗೆ ಈಜಿ ಸಿಕ್ಬಿಡ್ತದೆ. ಎ ಏನಿರ್ಬೇಕು, ಮೂರು ಇರ್ಬೇಕಾ? ಎ ಮೂರು ಇರುವಂಥ ಆಪ್ಷನ್ಸ್ ಇಲ್ಲಿ ಇದಾವೆ. ಎ ಎದಾಗೈತಿ ಬಿಟ್ರೆ ಬಿದಾಗೈತಿ. ಹಾಗಾದ್ರೆ ಸಿ ಮತ್ತು ಡಿ ನಮ್ಮ ಸಂಬಂಧ ಇಲ್ಲ. ಇನ್ನು ನೆಕ್ಸ್ಟ್ ನೋಡ್ರಿ, ಎ ಮೂರಾಯ್ತು. ಮೈಕಾಲಜಿ ಅಂದರೆ ಶೈವಲ ಕುರಿತು ಅಧ್ಯಯನವನ್ನು ಮೈಕಾಲಜಿ ಅಂತ ಕರಿತೀವಿ. ಇನ್ನು ಏನಪ್ಪ ಅಂದ್ರೆ ಪೈಕಾಲಜಿ. ಪೈಕಾಲಜಿ ಅಂದರೆ ಇದು ಎದಕ್ಕೆ ಸಂಬಂಧಪಟ್ಟಿರ್ತದೆ? ಪೈಕಾಲಜಿ ಏ ಸಾರಿ, ಇದು ಇದು ಯಾವ ಮೈಕಾಲಜಿ ಶಿಲೀಂಧ್ರಕ್ಕೆ ಸಂಬಂಧಪಡ್ತದೆ. ಎಂಟಮಾಲಜಿ ಅಂದರೆ ಕೀಟ, ಎ ತ್ರೀ ಇರಬೇಕು. ಮೈಕಾಲಜಿ ಅಂದರೆ ಬಿ ಇದು ಶಿಲೀಂಧ್ರ. ನೆಕ್ಸ್ಟ್ ಪೈಕಾಲಜಿ ಅಪ್ಪ ಅಂದರೆ ಶೈವಲ. ನೆಕ್ಸ್ಟ್ ಡೆಸ್ಮಾಲಜಿ ಅಂದರೆ ಅಸ್ಥಿರಜ್ಜು. ಹ್ಮ್ ಈ ಥರ ಕರೆಕ್ಟ್ ಆಗ್ತದೆ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಅಕ್ಕಿಯಲ್ಲಿ ಕೈರ್, ಹೌದಾ? ಅಕ್ಕಿಯಲ್ಲಿ ಕೈರ್ ಎಂಬ ರೋಗಕ್ಕೆ ಕಾರಣವಾಗುವುದು ಇದರ ಕೊರತೆಯಿಂದ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಜಿಂಕ್ ಅಂದ್ರೆ ಸತು ಸತುವಿನ ಕೊರತೆಯಿಂದ. Option C is the right answer. ಸಕ್ಕರೆಯಿಂದ ವಾಣಿಜ್ಯ ಮೂಲದ ಲಿಂಬೆ ಆಮ್ಲದ ಹುಳುವಿಕೆಯಲ್ಲಿ ಭಾಗಿಯಾದ ಜೀವಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಹಾಗಾದ್ರೆ ಆ ಭಾಗಿಯಾದಂಥ ಜೀವಿ ಯಾವುದಪ್ಪ ಅಂದ್ರೆ Aspergillus. Options D is the right answer. Next ಪ್ರಶ್ನೆ, ಮೈಕಾಲಜಿಯು ಅಧ್ಯಯನ ಅಧ್ಯಯನ ಯಾವುದಕ್ಕೆ ಸಂಬಂಧಪಟ್ಟಿದೆ? ಇನ್ನೀಗ ನೋಡ್ರಿ, ಹೊಂದಿಸಿ ಬರೆಯೋದಲ್ಲಿ ಬಂದಿತ್ತು ಮೈಕಾಲಜಿ, ಇದು ಶಿಲೀಂಧ್ರಗಳಿಗೆ ಸಂಬಂಧಪಟ್ಟಂಥದ್ದು, ಫಂಗೈ ಅಂತ ಕೂಡ ಕರಿತೀವಿ. ಏಡ್ಸ್ ಪತ್ತೆಗೆ ಈ ಪರೀಕ್ಷೆ ಮಾಡುವುದಿಲ್ಲ ಅಂತ ಕ್ವಶನ್ಸ್ ಕೇಳಿದ್ದಾರೆ. ಹ್ಞೂ ಬಯಾಪ್ಸಿ ಅದು ಕ್ಯಾನ್ಸರ್ ಪರೀಕ್ಷೆಗೆ ಬಳಸ್ತೇವೆ. ಇಲ್ಲಿ ಏಡ್ಸ್ ಪತ್ತೆಗೆ ಈ ಪರೀಕ್ಷೆ ಮಾಡುವುದಿಲ್ಲ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದರೆ ಯಾವುದನ್ನು ಮಾಡುವುದಿಲ್ಲಪ್ಪ ಅಂದರೆ ಟಿ ಎಮ್ ಟಿ ಪರೀಕ್ಷೆಯನ್ನು ಇಲ್ಲಿ ಮಾಡುವುದಿಲ್ಲ. ನೆಕ್ಸ್ಟ್ ಪ್ರಶ್ನೆ, ಪ್ರತಿ ಬ್ಯಾಕ್ಟೀರಿಯಾ ಔಷಧಿಗಳ ಪೈಕಿ ಪ್ರತಿಜೀವಕವಲ್ಲದ್ದು ಈ ಕೆಳಗಿನವುಗಳಲ್ಲಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಯಾವುದು ಅಲ್ಲ ಅಂತೇಳಿ ನೋಡ್ಕೊತ ಬಂದಾಗ ಕೆಳಗಿನವುಗಳು ಯಾವುದು ಅಂದ್ರೆ Bactrim D S. Options B is the right answer. Water ಬ್ಲೂಮ್ಗಳು ಇದರಿಂದಾದವು ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ವಾಟರ್ ಬ್ಲೂಮ್ಗಳು ಇದರಿಂದಾದವು, ಎದರಿಂದ ಆಗಿದ್ದವಪ್ಪ ಅಂದ್ರೆ ಆಲ್ಗೆಯಿಂದ ಆಗಿದ್ದಾವೆ. ನಿದ್ರಾ ರೋಗಕ್ಕೆ ವಾಹಕ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಹ್ಮ್ ನಿದ್ರಾ ರೋಗಕ್ಕೆ ವಾಹಕಪ್ಪ ಅಂದ್ರೆ ಟಿಟ್ಸೆ ನೊಣ ಅಂತ ಕರಿತೀವಿ. ಟಿಸ್ಸೆ ಟಿಸ್ಸೆ ಅಂತ ಹೇಳ್ತೀವಿ, ಟಿಟ್ಸೆ ನೊಣ ಅಂತ ಕೂಡ ಕರೀತಾರೆ. ಡ್ಯಾಶ್ ಕಾಯಿಲೆ ತಾಮ್ರದ ಕೊರತೆಯಿಂದ ಉಂಟಾಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಯಾವುದರ ಕೊರತೆಯಿಂದ ಉಂಟಾಗ್ತದಪ್ಪ ಅಂದ್ರೆ ಮೆಂಕಿನ್ಸ್ ರೋಗ ಅಂತ ಕರಿತೀವಿ. Option C is the right answer. Next ಪ್ರಶ್ನೆ, ಇದನ್ನು ಹೊರತುಪಡಿಸಿ ಈ ಕೆಳಗಿನ ಎಲ್ಲವೂ ವೈರಸ್ಗಳ ಕಾರಣದಿಂದಾಗುವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಯಾವುದರ ಕೊರತೆಯಿಂದ ಆಗ್ತದಪ್ಪ ಅಂತ ವೈರಸ್ ಕೊರತೆಯಿಂದ ಅಂದ್ರೆ ಟೈಫಾಯ್ಡ್ ಅಂತ ಕರಿತೀವಿ. Option C is the right answer. Next, ರಾತ್ರಿ ದೃಷ್ಟಿಗೆ ಸಹಕಾರಿಯಾದ ಜೀವಸತ್ವಗಳು ಕೆಳಗಿನವುಗಳಲ್ಲಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಅಂದ್ರೆ ನೈಟ್ ಬ್ಲೈಂಡ್ನೆಸ್ ಅಂತ ಕರಿತೀವಿ, ವಿಟಮಿನ್ ಎ ಕೊರತೆ ಅಂತ ಅಂತ ಕರಿತೀವಿ. Option C is the right answer. Next, viral ಪೆಥಾಲಜಿಗೆ virus ರೋಗಶಾಸ್ತ್ರೀಯ ಸಂಬಂಧಿಸಿದ ರೋಗಗಳ ಗಣ ಯಾವುವು ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಿದ್ದು ಯಾವುದಪ್ಪ ಅಂದ್ರೆ ದಡಾರ. ನೆಕ್ಸ್ಟ್, ಸಾರಿ, ಇಲ್ಲಿ ಗಣ ಅಂದರೆ ಒಟ್ಟು ಟೋಟಲ್ ಒಂದೇ ಅಂತ ಅಷ್ಟಲ್ಲ, ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಒಟ್ಟು ಬರ್ತವೆ ಇಲ್ಲಿ. ದಡಾರ್ ಬರ್ತದೆ, ಗದ್ದಗಟ್ಟು ಬರ್ತದೆ, ಏಡ್ಸ್ ಬರ್ತದೆ, ಹ್ಞೂ ಕ್ಷಯ ಬರಂಗಿಲ್ಲ. ಹೀಗಾಗಿ options A is the right answer ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಹುಚ್ಚುನಾಯಿ ರೋಗ ಡ್ಯಾಶ್ ವಿರುದ್ಧ ಲಸಿಕೆ ಕಂಡು ಹಿಡಿದವ. ಹುಚ್ಚುನಾಯಿ ಕಡಿತಕ್ಕೆ ಲಸಿಕೆಯನ್ನು ಕಂಡುಹಿಡಿದಂಥ ವಿಜ್ಞಾನಿ ಯಾರು ಅಂತ ಕೂಡ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿ ನೋಡ್ಕೊತ ಬಂದಾಗ ಲೂಯಿಸ್ ಪ್ಯಾಸ್ಚರ್ ಅಂತ ಕೇಳ್ತೀವಿ. Options B is the right answer ಆಗ್ತದೆ. ಇನ್ನು ದನ ಮತ್ತು ಎಮ್ಮೆಗಳಲ್ಲಿ ಕಂಡುಬರುವ ಕಾಲುಬಾಯಿ ಜ್ವರ ರೋಗಕ್ಕೆ ಕಾರಣ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಇದಕ್ಕೆ ಸೂಕ್ಷ್ಮಾಣುಜೀವಿ ಅಂತ ಹೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಪಟ್ಟಿ ಒಂದು, ಪಟ್ಟಿ ಟೂನ ಹೊಂದಿಸ್ಬೇಕು. ಫ್ಲೂ, ಅಂತ್ರಾಕ್ಸ್, ಅಮೀಬಿಯಾಸಿಸ್, ಟ್ಯೂಬರ್ಕ್ಯುಲೋಸಿಸ್ ಅಂತೇಳಿ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ಹೊಂದಿಸ್ಕೋತ ಬಂದಾಗ ಫ್ಲೂ, ಇಲ್ಲಿ ಫ್ಲೂ ನೋಡ್ರಿ ಏನಾಗ್ತದಪ್ಪ ಅಂದ್ರೆ ವೈರಸ್ಗೆ ಸಂಬಂಧಪಟ್ಟಿದ್ದು. ಫ್ಲೂ ಇದಕ್ಕೆ ಸಂಬಂಧಪಟ್ಟಿದ್ದು ವೈರಸ್. ಅಂತ್ರಾಕ್ಸ್ ಅಂದ್ರೆ ಬ್ಯಾಸಿಲಸ್ ಥುರಂಜಿಸಿಸ್ ಅಂತ ಕರಿತೀವಿ ಇದನ್ನು. ಹ್ಮ್ ಅಮಿಯಾ ಬಿಯಾಸಿಸ್ ಅಂದ್ರೆ ಪ್ರೋಟೋಜೋವಾ. ನೆಕ್ಸ್ಟ್ ಟ್ಯೂಬರ್ಕ್ಯುಲೋಸಿಸ್ ಅಪ್ಪ ಅಂದ್ರೆ ಬ್ಯಾಕ್ಟೀರಿಯಾ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸರಿ ಉತ್ತರ ಆಗ್ತದೆ. ಈ ಥರ ಪ್ರಮುಖ ಇಪ್ಪತ್ತೈದು ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ, ಎಮ್ ಸಿ ಕ್ಯೂ ಕ್ವಶನ್ಸ್ಗಳನ್ನು. ಇದೇ ಥರ ಸಾಕಷ್ಟು ಇಪ್ಪತ್ತು ಇಪ್ಪತ್ತೈದು ಕ್ವಶನ್ಸ್ಗಳು ಒಂದೊಂದು ವಿಡಿಯೋದಲ್ಲಿ ಇದ್ದಾವೆ. ನಿಮ್ಮ ಟಿ ಇ ಟಿ ಪರೀಕ್ಷೆಗೆ ಏನಾಗ್ತದಪ್ಪ ಅಂದ್ರೆ ಹೆಲ್ಪ್ ಆಗ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಎಲ್ಲ ವಿಡಿಯೋಗಳನ್ನು ನೋಡ್ಕೊಡ್ರಿ, ನಿಮ್ಗೆ ಸಾಕಷ್ಟು ಕ್ವಶನ್ ಪೇಪರ್ಗಳು ಕ್ವಶನ್ಸ್ಗಳು ಸಿಗ್ತವೆ. ಧನ್ಯವಾದಗಳು.